ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇದ್ದೀನಿ. ಇದು ವ್ಲಾಗ್ ಅಲ್ಲ, ಒಂದು ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು. ನನ್ನ ಆರಾಧ್ಯ ದೈವ ಶ್ರೀ ಗುರುರಾಯರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾತಾಡ್ತಾ ಇದ್ದೀನಿ. ಹಾಗೆ ನನಗೆ ಕೆಲವೊಂದು ಕಮೆಂಟ್ಸ್ಗಳು ಬರ್ತಾಯಿತ್ತು, ಅಕ್ಕ ನಾವು ರಾಯರನ್ನು ಪೂಜೆ ಮಾಡ್ತಾಯಿದ್ವಿ, ನಾವು 10 ವರ್ಷದಿಂದ ಮಾಡ್ತಾಯಿದ್ದೀವಿ, 8 ವರ್ಷದಿಂದ ಮಾಡ್ತಾಯಿದ್ವಿ, ನಮಗೆ ತುಂಬಾ ಒಳ್ಳೆಯದಾಗಿದೆ ಅಕ್ಕ ಅಂತ ಹೇಳೋರು ಕೂಡ ನೋಡಿದ್ದೀನಿ. ಹಾಗೆ ನಾನು ಯಾವುದೇ ವ್ರತ ಮಾಡಿದ್ರು ಪೂಜೆ ಮಾಡಿದ್ರು ನನಗೆ ಅದರಿಂದ ಫಲ ಸಿಗ್ತಾಯಿಲ್ಲ, ನಂಗೆ ಅದು ಒಳ್ಳೇದಾಗಿಲ್ಲ ಅಂತಲೂ ಕಮೆಂಟ್ ಹಾಕಿರೋರನ್ನು ನಾನು ನೋಡಿದ್ದೀನಿ. ಹಾಗಾಗಿ ಅದ್ರ ಬಗ್ಗೆನೇ ಮಾತಾಡೋಣ ಅಂತ ಇವತ್ತಿನ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಗೆ ರಾಯರ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆನೇ, ಎಷ್ಟು ಮಾತಾಡಿದ್ರೂ ಕಡಿಮೆನೇ. ಅವ್ರ ಬಗ್ಗೆ ಮಾತಾಡೋವಷ್ಟು ದೊಡ್ಡವರಲ್ಲ, ಆದರೆ ನಾವು ಎಷ್ಟು ತಿಳ್ಕೊಂಡಿರ್ತೀವಿ ಅಷ್ಟನ್ನು ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಫಸ್ಟು ನಾವು ವ್ರತ ಮಾಡ್ತೀವಿ, ಪೂಜೆ ಮಾಡ್ತೀವಿ ಅಕ್ಕ, ನಾವು ಅಷ್ಟು ವರ್ಷದಿಂದ ಪೂಜೆ ಮಾಡ್ತಾಯಿದ್ದೀವಿ, ಆದ್ರೂ ನಮಗೆ ಫಲ ಸಿಕ್ಕಿಲ್ಲ ಅಂತಂದರೆ ಕೆಲವೊಂದು ಅಂಶಗಳನ್ನು ನಾವು ಗಮನಿಸಬೇಕು. ಹಾಗೆ ನಾವು ಕೆಲವೊಂದು ತಪ್ಪುಗಳನ್ನು ಮಾಡಬಾರ್ದು. ಹಾಗೆ ಫೋಟೋನೆಲ್ಲ ಪೂಜೆ ಮಾಡೋದಕ್ಕಿಂತ ಮುಂಚೆ ನಾವು ಮನೆಯನ್ನೆಲ್ಲ ಸ್ವಚ್ಛವಾಗಿ ತೊಳೆದಿರಬೇಕು. ಹಾಗೆ ವೆಜ್ಜವ್ರಿಗಿಂತ ನಾನ್ ವೆಜ್ ಅವರಿಗೆ ಸ್ವಲ್ಪ ಜಾಸ್ತಿ ಆಚರಣೆಗಳಿರುತ್ತೆ ಅಂತ ನನಗನ್ಸುತ್ತೆ. ಇವಾಗ ನಾವು ರಾಯರನ್ನು ನಂಬಿದ್ದೀವಿ, ರಾಯರಿಗೆ ಪೂಜೆಯನ್ನು ಮಾಡ್ತೀವಿ, ಅವರನ್ನು ಪ್ರತಿ ಗುರುವಾರನೂ ಕೂಡ ಪೂಜೆ ಮಾಡ್ತೀವಿ ಅನ್ನೋರು ಏಕಾದಶಿ ದಿನ ನಾನ್ ವೆಜ್ ತಿಂದರೆ ಹೇಗೆ ಸರಿ ಹೋಗುತ್ತೆ ಅಲ್ವಾ? ಹಾಗೆ ನಾವು ಗುರುವಾರ ರಾಯರನ್ನು ಪೂಜೆ ಮಾಡ್ತೀವಿ ಅಂತ ಅಂದಮೇಲೆ ನಾನ್ ವೆಜ್ ತಿನ್ನೋರಾದರೆ ಬುಧವಾರನೇ ಇಡೀ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ನೆಲ ತೊಳೆಯುವಾಗ ನೀರಿಗೆ ಅರಿಶಿನ, ಉಪ್ಪು ಜೊತೆಗೆ ಗಂಜಲನ್ನು ಹಾಕಲೇಬೇಕು. ಗಂಜಲ ಹಾಕಿ ಇಡೀ ಮನೇನ ಶುದ್ಧಿಗೊಳಿಸ್ಬೇಕು. ನಾವು ಯಾವುದೇ ಆಚರಣೆ, ವ್ರತ, ಪೂಜೆ ಮಾಡ್ತೀವಿ ಅಂತಂದರೆ ಅದು ದೊಡ್ಡದಲ್ಲ, ಸರಿಯಾದ ವಿಧಾನದಲ್ಲಿ ಮಾಡಬೇಕು. ಗೊತ್ತಿಲ್ಲದೆ ಹೇಗೆ ಬೇಕಾಗಿ ಮಾಡಿದರೆ ಫಲ ಸಿಗೋದಕ್ಕಿಂತ ಹೆಚ್ಚಾಗಿ ಅದರಿಂದ ಕಷ್ಟ ಅನುಭವಿಸ್ಬೇಕಾಗತ್ತೆ. ರಾಯರು ಶಿಕ್ಷೆ ಕೊಟ್ಬಿಡ್ತಾರೆ, ರಾಯರು ಹಾಗೆ ಮಾಡ್ತಾರೆ ಅಂತ ಹೇಳ್ತಾ ಇಲ್ಲ. ರಾಯರು ಕರುಣಾಮಯಿಗಳು. ನಮ್ಮ ಹತ್ರ ಹೂವಿನ ಸೇವೆ ಮಾಡೋದಕ್ಕಾಗೋದಿಲ್ಲ ಅಂತಂದರೆ ಒಂದು ತುಳಸಿ ದಳ ಇಟ್ಟು ಒಂದು ಹೂವಿಟ್ಟು ಪೂಜೆ ಮಾಡಿದ್ರೂ ಒಲಿಯುವಷ್ಟು ಕರುಣಾಮಯಿಗಳು. ಅವ್ರ ಬಗ್ಗೆ ಎಷ್ಟು ಮಾತಾಡಿದ್ರೂ ಕಡಿಮೆನೇ. ಅಷ್ಟಿಲ್ಲದೆ ಅವರಿಗೆ ಕಲಿಯುಗದ ಕಲ್ಪವೃಕ್ಷರು, ಕಲಿಯುಗದ ಕಾಮಧೇನುಗಳು ಅಂತ ಕರೆಯೋದಿಲ್ಲ. ಆ ರಾಯರನ್ನು ನಾನು ಅತಿಯಾಗಿ ನಂಬಿದ್ದೀನಿ. ನನ್ನ ತಂದೆ ತಾಯಿಯನ್ನು ಎಷ್ಟು ಗೌರವದಿಂದ ನೋಡ್ತೀನಿ ಅಷ್ಟೇ ರಾಯರನ್ನು ನಂಬಿದ್ದೀನಿ, ಅಷ್ಟೇ ಅವರನ್ನು ಕೂಡ ಇಷ್ಟಪಡ್ತೀನಿ. ಹಾಗೆ ಬುಧವಾರ ನೈಟ್ ಇಡೀ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಆದಮೇಲೆ ಮತ್ತೆ ಗುರುವಾರನೂ ಕೂಡ ಬೆಳಗ್ಗೆ ಎದ್ದು ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ನೀರಿಗೆ ನೆಲ ತೊಳೆಯುವಾಗ ಗಂಜಲನ್ನು ಹಾಕ್ಕೊಂಡು ನೆಲನ ತೊಳಿಬೇಕು. ನಾನ್ ವೆಜ್ಜನ್ನು ಮಾಡಿರ್ತಾರೆ, ಅದು ಸ್ವಲ್ಪ ಉಳ್ಕೊಂಡಿರುತ್ತೆ. ಉಳ್ಕೊಂಡಿರೋದನ್ನು ಬಿಸಾಡೋದು ಹೇಗೆ, ಅದನ್ನು ಫ್ರಿಜ್ಜಲ್ಲಿ ಹಾಗೆ ಎತ್ತಿಡೋಣ ಅಂತ ಬಾಕ್ಸಿಗೆ ಹಾಕಿ ಫ್ರಿಜ್ಜಿಗೆ ಇಡೋದು. ಫ್ರಿಜ್ಜಲ್ಲಿದ್ದರೆ ಏನೂ ಆಗೋದಿಲ್ಲ, ಅದು ದೂರ ಐತೆ, ಮನೇಲೇನು ಹತ್ರ ದೇವ್ರ ಫೋಟೋ ಪಕ್ಕ ಏನಿಲ್ಲ ಅಂತ ಮನೇಲಿ ಇಟ್ಕೊಳ್ಳೋದಾಗಿರ್ಬೋದು.
ಅಥವಾ ರಾಯರನ್ನು ಪೂಜೆ ಮಾಡೋರು ನಾನ್ ವೆಜ್ಜನ್ನು ಮಾಡೋದು ಅವತ್ತು. ಹಾಗೆ ನಾನೇನು ತಿನ್ನೋದಿಲ್ಲ, ಬರೀ ಮಾಡಿಕೊಡ್ತೀನಿ ಅಂತ ಮಾಡೋದು. ಮಾಡಿಕೊಡೋದಲ್ಲ, ಮಾಡಿರೋದನ್ನು ಮನೇಲೂ ಕೂಡ ಇಟ್ಕೊಳ್ಬಾರ್ದು. ಮನೆಯನ್ನೆಲ್ಲ ಬುಧವಾರನೇ ಪೂರ್ತಿಯಾಗಿ ಶುಚಿಗೊಳಿಸ್ಬೇಕು. ಹಾಗೆ ನಾವು ಹೊರಗಡೆ ನಾನ್ ವೆಜ್ ತಿಂದು ಮನೆಗೆ ಬರ್ಬೋದಾ ಅಂದರೆ ಅದನ್ನು ಕೂಡ ಮಾಡಬೇಡಿ. ರಾಯರನ್ನು ಅಷ್ಟು ನಂಬಿರ್ತೀರ, ಅಷ್ಟು ಪೂಜೆಯನ್ನು ಮಾಡ್ತೀರಾ, ಅವ್ರ ಮೇಲೆ ಅಷ್ಟು ನಂಬಿಕೆ ಇಟ್ಟಿದ್ದೀರಾ ಅಂತ ಅಂದಮೇಲೆ ಏಕಾದಶಿ ದಿನ ಗುರುವಾರದ ದಿನ ನಾನ್ ವೆಜ್ಜನ್ನು ಮಾಡಬಾರ್ದು. ಹಾಗೆ ಎಷ್ಟೋ ಜನ ಹೇಳ್ತಾರೆ, ಅಕ್ಕ ರಾಯರಿಗೆ ವ್ರತ ಮಾಡಿದ್ದೀನಿ, ನನಗೆ ಫಲ ಸಿಕ್ಕಿಲ್ಲ ಅಂತ. ಇವಾಗ ಕೆಲವು ಮನೆಗಳಲ್ಲಿ ದೇವ್ರ ಮನೆ ಅಂತ ಸಪ್ರೇಟ್ ಇರೋದಿಲ್ಲ, ಅಡುಗೆ ಮನೇಲೇ ಸಪ್ರೇಟಾಗಿ, ಅಂದರೆ ಅಡುಗೆ ಮನೇಲೇ ಒಂದು ಸ್ಟ್ಯಾಂಡನ್ನು ಹಾಕ್ಕೊಂಡು ದೇವ್ರ ಫೋಟೋನ ಅಂದರೆ ರಾಯರ ಫೋಟೋನ ಇಟ್ಟು ಪೂಜೆಯನ್ನು ಮಾಡ್ತಾರೆ. ರಾಯರ ಫೋಟೋ ಅಲ್ಲೇ ಇರುತ್ತೆ, ಬೇರೆ ದಿನಗಳಲ್ಲಿ ನಾನ್ ವೆಜ್ ಮಾಡ್ತಾರೆ, ಅದು ಹೇಗೆ ಸರಿ ಹೋಗುತ್ತೆ ಅಲ್ವಾ? ಹಾಗೆ ವ್ರತ ಮಾಡೋದಕ್ಕಿಂತ ರಂಗೋಲಿ ಹಾಕಿನೇ ಮಾಡಬೇಕು ಅಂತ ಹೇಳ್ತಾರೆ. ಯಾವುದೇ ವ್ರತ ಆಗಿರ್ಬೋದು, ಪೂಜೆ ಆಗಿರ್ಬೋದು, ರಂಗೋಲಿಯನ್ನು ಹಾಕ್ತಲೇ ಯಾವುದೇ ಪೂಜೆ ಕಂಪ್ಲೀಟ್ ಆಗೋದಿಲ್ಲ ಅಂತೆ. ಹಾಗೆ ಯಾವುದೇ ವ್ರತ ಆಗಿರ್ಬೋದು, ಗುರುವಾರ ರಾಯರ ಪೂಜೆ ಆಗಿರಬಹುದು, ತಲೆಗೆ ಸ್ನಾನ ಮಾಡಿಯೇ ಮಾಡಬೇಕು. ತಲೆಗೆ ಸ್ನಾನ ಮಾಡಿಲ್ಲ ಅಂತಂದರೆ ಅದರ ಪೂರ್ಣ ಫಲ ಸಿಗೋದಿಲ್ಲ ಅಂತಲೂ ಕೂಡ ಹೇಳ್ತಾರೆ. ಹಾಗೆ ನಾನು ಕೆಲವರನ್ನು ನೋಡಿದ್ದೀನಿ, ಅಡುಗೆ ಮಾಡಿರ್ತಾರೆ, ಅಂದರೆ ಆ ಪದೇ ಪದೇ ಎಣ್ಣೆನ ಹಪ್ಳಕ್ಕೆ ಅಥವಾ ಬೋಂಡಕ್ಕೆ ಈ ಥರ ಎಲ್ಲ ಬಳಸಿರ್ತಾರಲ್ಲ, ಅದು ಎಣ್ಣೆ ವೇಸ್ಟ್ ಆಗುತ್ತೆ ಅಂತ ಆ ಎಣ್ಣೆಲಿ ದೀಪನ ಹಚ್ಚುತ್ತಾರೆ. ನಾನು ತುಂಬ ಜನ ನೋಡಿದ್ದೀನಿ ಆ ರೀತಿಯಾಗಿ ಮಾಡೋದನ್ನು. ಆ ರೀತಿ ತಪ್ಪುಗಳನ್ನು ಮಾಡಬಾರ್ದಂತೆ. ಹಾಗೆ ನಮ್ಮ ಕೈಲಿ ತುಪ್ಪ ದೀಪ ಹಚ್ಚೋದಕ್ಕಾಗೋದಿಲ್ಲ, ನಮ್ಮ ಕೈಲಿ ಅಷ್ಟೊಂದೆಲ್ಲ ದುಡ್ಡು ಖರ್ಚು ಮಾಡೋದಕ್ಕಾಗೋದಿಲ್ಲ ಅಂತ ಅನ್ನೋರು ತುಪ್ಪದ ದೀಪದ ಬದಲಾಗಿ ನಾವು ಕೊಬ್ಬರಿ ಎಣ್ಣೆ ದೀಪನೂ ಕೂಡ ಹಚ್ಚಬಹುದು. ಕಾಮಧೇನುವಿಂದ ಬಂದಿರೋದು ತುಪ್ಪ, ಕಲ್ಪವೃಕ್ಷದಿಂದ ಬಂದಿರೋದು ಕೊಬ್ಬರಿ ಎಣ್ಣೆ, ಎರಡೂ ಕೂಡ ಸಮ ಅಂತ ಹೇಳ್ತಾರೆ. ದೀಪಕ್ಕೆ ಎಣ್ಣೆ ತರ್ತೀವಲ್ಲ, ತರೋದಕ್ಕಿಂತ ಮುಂಚೆ ಗಮನಿಸಬೇಕಾದಂತಹ ಅಂಶಗಳು ಏನಂತಂದರೆ ಅದರಲ್ಲಿ ಕಲಬೆರಕೆ ಇರಬಾರ್ದು. ಹಾಗೆ ಲೋ ಕ್ವಾಲಿಟಿ ಎಣ್ಣೆಗಳನ್ನೆಲ್ಲ ಕಡಿಮೆ ರೇಟ್ಗೆ ಮಾರ್ತಾರೆ. ಬೆಳಗ್ಗೆ ಹಚ್ಚಿರೋ ದೀಪ ಸಂಜೆ ತನಕ ಉರಿಬೇಕು ಅಂತೇನಿಲ್ಲ, ನಾವು ಪೂಜೆ ಮಾಡಿ ನಮ್ಮ ಪ್ರಾರ್ಥನೆ ಮಾಡೋವರೆಗೂ ಉರಿದ್ರೆ ಸಾಕು. ನೀವು ಎರಡೆರಡೇ ಸ್ಪೂನ್ ಹಾಕಿ ಎಣ್ಣೆ ಹಾಕಿ ದೀಪ ಹಚ್ಚಿ ಪರವಾಗಿಲ್ಲ, ಆದರೆ ಶುದ್ಧವಾಗಿರುವಂತಹ ಎಣ್ಣೆಯನ್ನು ದೀಪಕ್ಕೆ ಬಳಸಿ. ಹಾಗೆ ರಾಯರು ನಮಗಿಷ್ಟ, ನನಗಂತೂ ತುಂಬಾ ಇಷ್ಟ, ಹೌದು ಒಪ್ಕೊಳ್ತೀನಿ. ಆದರೆ ಮನೆ ದೇವರಿಗೆ ಪೂಜೆ ಮಾಡೋದಕ್ಕಿಂತ ಮೊದಲು ನಮ್ಮ ಇಷ್ಟದ ದೇವರುಗಳನ್ನು ಪೂಜೆ ಮಾಡಬಾರ್ದಂತೆ. ಹಾಗಾಗಿ ಮನೆ ದೇವರಿಗೆ ಹೆಸ್ರು ಹೇಳಿ ದೀಪ ಹಚ್ಚಿ ಪೂಜೆ ಮಾಡಿ ನಂತರನೇ ನಾನು ರಾಯರನ್ನು ಪೂಜೆ ಮಾಡೋದು. ಮನೆ ದೇವ್ರ ಪೂಜೆ ಆದಮೇಲೆ ಗಣೇಶನ ಪೂಜೆಯನ್ನು ಮಾಡಬೇಕು, ನಂತರ ರಾಯರಿಗೆ ಪೂಜೆಯನ್ನು ಮಾಡೋದು. ವ್ರತ ಮಾಡ್ತಾ ಇರ್ತೀವಿ, ಪೂಜೆ ಮಾಡ್ತಾ ಇರ್ತೀವಿ ಅಂದಮೇಲೆ ಅವತ್ತಾದಷ್ಟು ಬೇರೆಯವ್ರ ಹತ್ರ ಜಗಳ ಆಡೋದನ್ನು ಬಿಡಬೇಕು. ಪೂಜೆ ಮಾಡ್ತಾನೆ ಇರೋದು, ಬೇರೆಯವ್ರ ಜೊತೆ ಮಾತಾಡ್ತಾನೆ ಇರೋದು, ಬೇರೆಯವ್ರ ಕೈಲಿ ಹೇಗೆ ಬೇಕಾಗಿ ಮಾತಾಡೋದು, ಆ ರೀತಿಯಾಗಿ ಮಾಡಬಾರ್ದು. ಹಿರಿಯರಿಗೆ ಗೌರವ ಕೊಡಬೇಕು. ಹಾಗೆ ಮನೇಲಿ ಹಸುಗಳು ಇರ್ತಾವಲ್ಲ, ಹಸುಗಳಿಗೆ ಆದಷ್ಟು ಪೂಜೆ ಮಾಡಿ ನಮ್ಮ ಕೈಲಿ ಏನಾಗುತ್ತೆ ಒಂದು ಬಾಳೆಹಣ್ಣನ್ನು ಅಥವಾ ಏನಿರುತ್ತೆ ಅದನ್ನು ಹಸುಗಳಿಗೆ ತಿನ್ನಿಸಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಇರುವೆಗಳಿಗೆ ಸಕ್ಕರೆ ಹಾಕೋದಾಗಿರ್ಬಹುದು. ಈ ರೀತಿ ಕೆಲವೊಂದು ಅಂಶಗಳನ್ನು ಗಮನಿಸಬೇಕು.
ಹಾಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ಯಾರಿಗೋ ಕೆಟ್ಟದ್ದು ಮಾಡಬೇಕು ಅಂತ ರಾಯರನ್ನು ಪೂಜೆ ಮಾಡಿದರೆ ಖಂಡಿತವಾಗಿಯೂ ರಾಯರು ನಮಗೆ ಒಲಿಯೋದಿಲ್ಲ, ಹೂ ಪ್ರಸಾದ ಕೂಡ ಕೊಡೋದಿಲ್ಲ, ಹಾಗೆ ನಮ್ಮ ಪೂಜೆನೂ ಕೂಡ ಅವರು ಸ್ವೀಕಾರ ಮಾಡೋದಿಲ್ಲ ಅಂತಲೇ ಹೇಳ್ಬಹುದು. ನಮಗೆ ಒಳ್ಳೇದು ಮಾಡಪ್ಪ, ನಮಗೆ ಆರೋಗ್ಯ ಕೊಡು, ಬುದ್ಧಿ ಕೊಡು, ಒಳ್ಳೆ ಜೀವನ ಕೊಡು ಅಂತ ಕೇಳಬಹುದೇ ಹೊರತು ಬೇರೆಯವ್ರಿಗೆ ಕೆಟ್ಟದ್ದು ಮಾಡು, ಬೇರೆಯವ್ರು ಚೆನ್ನಾಗಿದ್ದಾರೆ ಅವ್ರನ್ನ ಹಾಳು ಮಾಡು, ಅವ್ರಿಗೆ ಒಳ್ಳೇದಾಗದೇ ಇರೋ ರೀತಿಯಾಗಿ ನೋಡ್ಕೋ ಅಂತ ಕೇಳಿದರೆ ಅವರ ಆಶೀರ್ವಾದ ಖಂಡಿತವಾಗಿಯೂ ಕೂಡ ಸಿಗೋದಿಲ್ಲ. ಹಾಗೆ ಪೂಜೆ ಮಾಡೋದು ನಂತರ ಬೇರೆಯವರಿಗೆ ಹೇಗೆ ಮೋಸ ಮಾಡೋದು, ಬೇರೆಯವರಿಗೆ ಹೇಗೆ ನೋವು ಕೊಡೋದು, ಆ ರೀತಿ ಯೋಚನೆ ಮಾಡೋದು, ಬೇರೆಯವರಿಗೆ ನೋವು ಕೊಡೋದು, ಆ ರೀತಿ ಮಾಡಿದ್ರೂ ಕೂಡ ನಾವೇನೇ ಪೂಜೆ ಮಾಡಿದ್ರೂ ಫಲ ಸಿಗೋದಿಲ್ಲ. ನಮಗಾದರೆ ನಾಲ್ಕು ಜನಕ್ಕೆ ಎಲ್ಪ್ ಮಾಡಬೇಕು, ಆಗೋದಿಲ್ವಾ ದೇವರೇ ನನಗೆ ಆ ಶಕ್ತಿ ಇಲ್ಲ, ಶಕ್ತಿ ಕೊಡು ಅಂತ ಕೇಳಬೇಕೇ ಹೊರತು ಬೇರೆಯವರಿಗೆ ಕೆಟ್ಟದ್ದು ಮಾಡು ಅಂತ ಕೇಳಿದರೆ ಖಂಡಿತವಾಗಿಯೂ ಕೂಡ ದೇವರು ರಾಘವೇಂದ್ರ ಸ್ವಾಮಿಯವರು ಸಹಾಯನ ಮಾಡೋದಿಲ್ಲ. ಹಾಗೆ ಪೂಜೆ ಮಾಡಬೇಕಾದ್ರೆ ರಾಯರ ಮೂಲ ಮಂತ್ರ ಆಗಿರ್ಬೋದು, ಗಾಯತ್ರಿ ಮಂತ್ರ ಆಗಿರ್ಬೋದು, ಅವರ ಶ್ಲೋಕಗಳನ್ನು ಹೇಳ್ತಾ ಪೂಜೆ ಮಾಡಿದರೆ ಶೀಘ್ರ ಫಲ ಸಿಗುತ್ತೆ.
ರಾಯರ ಮಕ್ಳು ಯಾರೆಲ್ಲ ಇದ್ದಾರೆ, ಹಾಗೆ ರಾಯರಿಗೆ ಯಾರೆಲ್ಲ ಪೂಜೆ ಮಾಡ್ತಾ ಇದ್ದಾರೆ, ಅವರು ದಿನೇ ದಿನೇ ಪರಿವರ್ತನೆ ಆಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಅವರು
ರಾಯರ ಜೀವನದ ಶೈಲಿ ಬಗ್ಗೆ ತಿಳಿತಾ ಹೋದರೆ
ಎಂಥ ಕೆಟ್ಟ ಮನಸ್ಥಿತಿ ಇದ್ದವರು ಕೂಡ ಒಳ್ಳೆ ಮನುಷ್ಯನಾಗಿ ರೂಪುಗೊಳ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಹಾಗೆ ಯಾರೆಲ್ಲ ರಾಯರನ್ನು ಪೂಜೆ ಮಾಡ್ತಾ ಇದ್ದೀರಾ, ಅವ್ರಿಗೆ ಗೊತ್ತು ರಾಯರು ಎಂಥ ಪವಾಡ ಪುರುಷರು ಅಂತ. ಹಾಗೆ ಯಾರೆಲ್ಲ ಪೂಜೆ ಮಾಡ್ತಾ ಇಲ್ಲ, ಇನ್ನು ಮುಂದೆಲ್ಲಾದ್ರೂ ರಾಯರನ್ನು ಪೂಜೆ ಮಾಡಿ, ನಿಮಗೆ ಖಂಡಿತವಾಗಿಯೂ ಕೂಡ ಒಳ್ಳೇದು ಆಗಿಯೇ ಆಗುತ್ತೆ. ರಾಯರನ್ನು ಪೂಜೆ ಮಾಡೋದಕ್ಕಿಂತ ಮುಂಚೆ ನಾವು ಪೂರ್ತಿಯಾಗಿ ಅವರನ್ನು ನಂಬಬೇಕು. ನಾವು ನಮ್ಮ ತಂದೆ ತಾಯಿನ ಎಷ್ಟು ನಂಬ್ತೀವಿ ಅವರನ್ನು ಅದೇ ರೀತಿಯಾಗಿ ನಾನು ನಂಬಿದ್ದೀನಿ. ನಂಬಿದರೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಪೂಜೆ ಮಾಡುವಾಗ ನಾನು ಪೂಜೆ ಮಾಡ್ತಾಯಿದ್ದೀನಿ, ನನಗೆ ಇದರಿಂದ ಫಲ ಸಿಗುತ್ತಾ ಅಥವಾ ಒಳ್ಳೆಯದಾಗುತ್ತಾ, ನನ್ನ ರಾಯರ ಪೂಜೆನ ನೋಡ್ತಾ ಇದ್ದಾರಾ, ಸ್ವೀಕಾರ ಮಾಡ್ತಾ ಇದ್ದಾರಾ, ಇಷ್ಟು ಪೂಜೆ ಮಾಡಿಯೂ ಏನೂ ಆಗಿಲ್ಲ ಅಂದರೆ ಏನು ಮಾಡೋದು, ಈ ರೀತಿಯಾಗಿ ಅನುಮಾನಗಳನ್ನು ಇಟ್ಕೊಂಡು ಪೂಜೆಯನ್ನು ಮಾಡಬೇಡಿ. ರಾಯರನ್ನು ನಂಬಿ ಒಳ್ಳೆಯದಾಗುತ್ತೆ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. Thank you.